ಜಾತ್ರೆದ್ದು ಏನೋ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು. ಆಮೇಲೆ ಇವತ್ತು ನಿಮ್ಮನ್ನು ಕರೆಸಿರೋದು ಮೇಯ್ನ್ ಉದ್ದೇಶನೇ ಜಾತ್ರೆಗೆ. ಅದೇ ಅವನು ಯಾವನೋ ಪಾಪ ಪತ್ರಕರ್ತರು ನಾನು ಅನ್ನಲ್ಲ, ಯಾರು ಏನು ಹೇಳ್ಕೊಟ್ರೆ ಅದ್ರನ್ನ ಬರೀತಾರೆ ಅವರು. ಅತ್ತೆ ಮನೆ ಕಲ್ಲಪ್ಪ ಜಾತ್ರೆಗೆ ಹೋಗ್ತಾ ಇರೋದು, ನಿಮ್ಮ ಮನೆಗೆ ಬರ್ತೀನಿ ಜಾತ್ರೆ ಮಾಡೋಕೆ. ನೀನು ಯಾರು ಬರ್ಸಾಕಿದ್ಯಾ ಅನ್ನೋದು ನನಗೆ ಗೊತ್ತು, ನಿನ್ನ ಮನೆಗೆ ಬರ್ತೀನಿ, ಅಲ್ಲೇ ಮಾಡಿಬಿಡೋಣ ಜಾತ್ರೆ ಎಲ್ಲ ಹಬ್ಬ. ಹದಿನಾಲ್ಕನೇ ತಾರೀಕು ಅಂದೆ ಅಲ್ಲ, ಮಾಲೂರಾಗೂ ಅವರೇ ನಮ್ಮ ಅತ್ತೆಯವರು, ಈ ಕಡೆ ಕೋಲಾರಾಗೂ ಅವರೇ, ಈ ಕಡೆ ಮೈಸೂರು ರೋಡಾಗೂ ಅವರೇ, ಬೆಂಗಳೂರಾಗೂ ಅವರೇ. ಯಾವ ಅತ್ತೆ ಮನೆಗೆ ಹೋಗೋಣ ಹಬ್ಬ ಮಾಡೋಕೆ? ಏನು ಹೇಳ್ತೀನಿ ಅಂತಂದರೆ, ಆಮೇಲೆ ನೀವೆಲ್ಲ ಅಂತ ಅಂದ್ರೆ ನಿಮ್ಮ ಮನೆನಾಗ ಹಬ್ಬ ಮಾಡಬಾರ್ದಂತೈತಾ? ನಾನು ಬಂದು ಹಾಂ ಅಲ್ವಾ? ಯಾಕೆ ಏನೋ ಹೇಳ್ಬೇಕಾ ಡೈರೆಕ್ಟಾಗಿ ಹೇಳ್ರಿ. ಅದನ್ನೇ ನಾನು ಹೇಳೋದು, ಮುಂದೆ ಮಾತಾಡೋನು ಅಪ್ಪನ ಕುಡ್ದವನು, ಹಿಂದೆ ಮಾತಾಡೋನು ಮಿಂಡ್ರು ಕುಡ್ದವನು ಅಂತ. ಕರೆಕ್ಟ್ ಅಲ್ಲ? ಅನ್ವಯಿಸ್ತೈತಲ್ಲ ಇದು. ಜಾತ್ರೆ ಕೊರೋನಾ ಟೈಮಲ್ಲಿ ಜಾತ್ರೆ ನಿಂತೋಯ್ತಣ್ಣ, ನಮ್ಮ ಸಪ್ಲಮ್ ಜಾತ್ರೆ. ಆ ಜಾತ್ರೆ ನಡೆಸ್ಬೇಕಂತ ಹಗಲು ರಾತ್ರಿ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಆ ಮಹಾತಾಯಿ ಸಪ್ಳಮ್ಮನಿಗೆ ಗೊತ್ತು, ಅಲ್ಲಿರೋ ರೈತರಿಗೆ ಗೊತ್ತು. ಅವತ್ತು ಇಲ್ದಿರ ಇರೋರು ಇವತ್ತು ಸೃಷ್ಟಿ ಆದರು, ಒಳ್ಳೇದೇ. ಕಟ್ರಪ್ಪ ಎತ್ತೋ, ನನಗೇನು ಅಡ್ಡ ಇಲ್ಲ. ಹರಿಯೋ ನೀರು ದೊಣ್ಣೆ ನಾಯಕ ನಪ್ಪನೇ ಇಲ್ಲ, ಸಮುದ್ರದಾಗ ಈಜೋನ್ಕ ಅವ್ನ ತಾಕತ್ತು ಅಷ್ಟೇ. ಇದೇನು ನನ್ನ ಅಪ್ಪನ ಜಾಗೀರು ಅಂತ ನಾನು ಹೇಳಲ್ಲ, ಆಯಿತಾ? ಜಾತ್ರೆ ನೀವು ಮಾಡಬೇಕು, ನಿಮ್ಮ ಇಷ್ಟಕ್ಕೋದಿ ನೀವು ಡೇಟ್ಗಳು ಹಾಕೊಂಡು ಮಾಡ್ಕೊಳ್ರಿ, ಏನು ತಪ್ಪಿಲ್ಲ. ಜಾತ್ರೆ ನಡೆಯೋದು ಜನ ಇಂದ ಜಾತ್ರೆ, ಹೌದಾ? ಜನ ಸೇರಿದ್ರೆ ಜಾತ್ರೆ, ನಿಜನಾ? ಇವತ್ತು ನನ್ನ ಮೇಲೆ ಅವತ್ತೇನೇನೆ ಒಂದು ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಒಂದು ಕೇಸ್ ಆಯಿತು. ಒಂದು ವರ್ಷ ತಿರುಗಿದ್ದೀನಿ ನಾನು ಮಾಲೂರು ಕೋರ್ಟ್ಕ. ನೀವೆಲ್ಲ ಎಲ್ಲಿದ್ರಿ ಅವಾಗ? ಜಾತ್ರೆನಾಗ ಚಿನ್ನ ಕೊಡಿಸ್ದೆ, ಆವತ್ತು ಎಲ್ಲಿದ್ರಿ? ಇವತ್ತು ಕೆಲವರೆಲ್ಲನೂ ಅದೇನೇನೋ ಪೋಸ್ಟ್ಗಳು ಪೋಸ್ಟ್ ಮೇಲೆ ಪೋಸ್ಟ್ ಹಾಕ್ತಾರಂತೆ. ನಿಮ್ಗೆ ಕೇಳೋದು ಒಂದೇನೇನೆ, ಈ ವರ್ಷ ನಾವು ಕಮಿಟಿ ಮಾಡ್ತಾ ಇಲ್ಲ ಸ್ವಾಮಿ. ಅಲ್ಲಿ ಜಾತ್ರೆ ಕಡೆಯಿಂದ ಮಾಡಿದ್ರೆ ಮೂರೇ ಮಾಡೋದು ಅವರು, ಹತ್ತು ಸಾವಿರ, ಏಳುವರೆ ಸಾವಿರ, ಐದು ಸಾವಿರ ಅಂತ. ಜಾತ್ರೆಗೆ ಬರೋದು ಐನೂರು ಜೊತೆ. ನೀವು ಗಂಡಸ್ರಂತ ಹುಟ್ಟಿದ್ರಲ್ಲ, ಕೊಡ್ರಿ ಈ ಸಲ ಸಾವಿರ ಸಾವಿರ ಕೊಡ್ರಪ್ಪ ಸಾಕು. ಒಂದು ಜೊತೆ ಎತ್ತು ಸಾವಿರ ಸಾವಿರ ಕೊಡ್ರಿ. ಯಾಕೆ ಸುಮ್ಮನೆ ಮಾತಾಡ್ತೀರಾ? ಕೊಡ್ಲಾಗ್ದಿರ ಇರೋರು. ಈ ಸಲಿನೂ ಪುಣ್ಯಾತ್ಮರು ದೇವರನ್ನ ಹೇಳ್ತೀನಿ, ಹೊಸಕೋಟೆ ನಮ್ಮ ಸ್ನೇಹಿತರೇನೇನೆ, ಅಣ್ಣ ಈ ಸಲಿನೂ ಮಾಡೋಣ ಅಂದರು. ಬೇಡಣ್ಣ ಅಂದೆ ನಾನು. ಬೇಡಣ್ಣ, ಮಾರ್ಚಲ್ಲಿ ರೇಸ್ ಐತೆ, ನಾವು ರೇಸ್ ಮಾಡೋಣ, ಬೇಡಣ್ಣ ಅಂದೆ. ಅರ್ಥ ಮಾಡ್ರಿ. ಈ ಸಲ ಕೊಡ್ಲಿ ಬಿಡೋಣ, ಕೊಟ್ಟು ಮಾಡಲಿ. ಯಾರು ಅಡ್ಡ ಅವ್ರೆ? ಯಾರು ಅಡ್ಡ ಅವ್ರೆ? ನೋಡ್ರಣ, ಒಂಬತ್ತನೇ ತಾರೀಕು ಸಪ್ಳಂ ಜಾತ್ರೆಕ ನಮ್ಮ ಎತ್ತುಗಳು ಬರ್ತವೆ. ಹನ್ನೊಂದನೇ ತಾರೀಕು ವಿಜೃಂಭಣೆ ಮೆರವಣಿಗೆ, ಬಂದವ್ರಿಗೆಲ್ಲ ಊಟ, ಬಂದವ್ರಿಗೆಲ್ಲನೂ ಊಟ. ಯಾಕಂದರೆ ಮೆರವಣಿಗೆ ದಿನ ಜಾಸ್ತಿ ಜನ ಬರ್ತಾರೆ. ಅವತ್ತು ಒಂದು ಐದರಿಂದ ಹತ್ತು ಸಾವಿರ ಜನಕ್ಕೆ ಊಟ ಮಾಡಿಸ್ತೀನಿ. ಡೈಲಿನೂ ಇರ್ತದೆ, ಡೈಲಿನೂ ಯಾರು ಬೇಕಾದರೂ ಬಂದು ತಿನ್ಬೋದು ನಮ್ಮ ಚಪ್ರದಾಗ. ಇವತ್ತವರೆಗೂ ನಾನು ಮಖ ನೋಡಿಬಿಟ್ಟು ಅನ್ನ ಹಾಕ್ದವನಲ್ಲ. ಕೆಲವರು ಮಾಡ್ತಾರೆ, ಇರಲಿ, ನೀವು ನೀವು ಮಾಡಿರೋದು. ಕೆಲವೊಬ್ಬರು ಉಸ್ತುವಾರಿ ಅಂತ ಹೇಳ್ಕೊಂಡು ಹೋಗಿ ಹೋಟ್ಲಾಗ ತಿಂದಿರೋರು ಅವ್ರೆ, ಅವ್ರು ಬಂದ್ಬಿಟ್ಟು ಉಸ್ತುವಾರಿ ಅಂತೆ. ಹೆಂಗೆ ಇವೆಲ್ಲ ಏನು ನಗು ಬರ್ತೈತೆ ನನಗೇನೇನು, ಏನು ಇವೆಲ್ಲನೂ ಅಂತ. ಆಮೇಲೆ ಎತ್ತು ತಗೊಂಡ್ರೆ ನಿಮ್ಮ ಪ್ರೀತಿಗೆ ನೀವು ತಗೊಳೋದು. ನೀವು ಎಷ್ಟು ಲಕ್ಷ ನಾನು ಹೇಳ್ಕೊಳ್ರಿ, ನೀವು ಈ ಬಂಗಾರ ಚೈನ್ ಹಾಕಟ್ಟು ಹಾಕ್ರಿ, ನನಗೇನು ಇಲ್ಲ ಅದರಲ್ಲಿ. ಇನ್ನೊಬ್ರು ಎತ್ತನ ಹಂಗ್ಸೋ ತಾಕತ್ತು ನಿಮ್ಗಿಲ್ಲ, ನಿಮ್ಗೆ ಭಗವಂತನ ಕೊಟ್ಟಿಲ್ಲ, ಕಾನೂನಾಗೋ ಅದಿಲ್ಲ, ಆಯಿತಾ?
ನೀನಾಯಿತು, ನಿನ್ನ ಕತೆ ಆಯಿತು, ನಿಂದು ಏನಾಯಿತೋ ಮಾಡ್ಕೊಂಡು ಹೋಗು, ಸಂತೋಷ. ನೀನು ಇನ್ನೊಬ್ಬರನ್ನ ಹೇಳೋ ಅಷ್ಟು ಅಧಿಕಾರ ಇಲ್ಲ. ಆಮೇಲೆ ಒಂದು ದಿನಕ್ಕೆ ಒಂದು ಲಕ್ಷ ಕಳೀತಾನೋ ಐದು ಲಕ್ಷ ಕಳೀತಾನೋ ಅದು ಅವನ ದಮ್ಮು. ದಾನ ಕೊಟ್ಬಿಟ್ಟು ಹೋತಾನ ಅವನು, ಕಿಲಾಡಿ ಅವನು. ಐದು ಲಕ್ಷಕ್ಕೆ ಎತ್ಕೊಂಡ್ಕೊಂಡು ದಾನ ಕೊಡ್ತಾನೆ. ಇವಾಗ ನಾನು ಆರು ಲಕ್ಷದ ಮೂವತ್ತು ಸಾವಿರ ತಗೊಂಡಿದ್ದೀನಿ, ನನಗೆ ಯಾವನ ಇಷ್ಟ ಅವ್ನಿಗೆ ಫ್ರೀಯಾಗಿ ಕೊಡ್ತೀನಿ. ಕೇಳಕ್ಕೆ ಈ ಬೋಳಿ ಮಗನ್ಗೆ ಅಧಿಕಾರ ಆಯ್ತಾ? ಆಯ್ತಾನಣ್ಣ? ಆಯ್ತಾ? ನಾನು ಕಲ್ದಿದ್ದೀನಿ ಕೆಲವೊಂದು, ಸಂಪಾದನೆ ಮಾಡಿಬಿಟ್ರೆ ಕೆಲವೊಬ್ರು ಕೋಟ್ಯಾಧೀಶ್ವರಾಗ್ಬಿಡ್ತಾರೆ. ಓಪನ್ ಆಗಿ ಹೇಳ್ತೀನಿ ನೋಡ್ರಿ, ನಾನು ಯಾವನ್ಕೇನು ತಲೆ ಹೊಡೆದಿಲ್ಲ, ಯಾವನ್ಕೇನು ತಲೆ ಹಿಡ್ದಿಲ್ಲ, ಕಷ್ಟ ಬಿದ್ದಿರೋದು. ಇದೇನಂದ್ರೆ ಬಸವಣ್ಣ ಸೇವೆ ಅಂತ ಬಂದಾಗ ನಾವು ಲೆಕ್ಕ ಹಾಕಕ್ಕೆ ಬರಲ್ಲ ಅಣ್ಣ. ಹಾಲು ಕೊಟ್ಟಿರೋದು ಐತೆ, ಬೆಣ್ಣೆ ಕೊಟ್ಟಿರೋದು ಐತೆ, ರವೆ ಕೊಟ್ಟು ಇದರಿಂದ ಹಾವೇರಿ ನಿಂಕ ಹತ್ತಿ ಕಾಳು ಹಿಂಡಿ ತಗೊಂಬಂದು ಕೊಟ್ಟಿರೋದು ಐತೆ. ಇವತ್ತು ಹೋಗಿ ನೋಡ್ರಿ ನನ್ನ ಮನೆ ಹತ್ರ, ನನ್ನ ಮನೆ ಹತ್ರ ಐವತ್ತವರೆಗೂ ಅಪ್ಪ ಬರಬೇಡ್ರಿ, ವೀಡಿಯೋ ಹಿಡಿಬೇಡ್ರಿ ಅಂತ ಯಾರನ್ನ ಮಗು ಹೇಳ್ತಾರ? ಬೇರೆಯವ್ರ ಮನೆ ಹತ್ರಕ್ಕೆ ಹೋಗ್ರಿ, ಇರಪ್ಪ ಅವ್ರು ಬರೋವರೆಗೂ ನೀವೆಲ್ಲ ಮುಚ್ಚರಪ್ಪ ಅಂತಾರೆ. ನಿಜನಾ? ನನ್ನ ಹತ್ರ ಐತೆ ಹಂಗೆ?